ಇನ್ನು dk shivakumar ಅವರ ಹೇಳಿಕೆಗೆ ಬಿ ವೈ ವಿಜಯೇಂದ್ರ ಅವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಪ್ರಯತ್ನವನ್ನು ಮಾಡಿದ್ದಾರೆ, ಪ್ರಾರ್ಥನೆಯನ್ನು ಮಾಡಿದ್ದಾರೆ. dk shivakumar ಅವರ ಹೇಳಿಕೆಗೆ ಬಿ ವೈ ವಿಜಯೇಂದ್ರ ಟಾಂಗ್ ಕೊಟ್ಟಿರುವುದು. ಬಹಳಷ್ಟು ಜನ ಪ್ರಯತ್ನ ಪ್ರಾರ್ಥನೆ ಮಾಡ್ತಿದ್ದಾರೆ. ಸುರ್ಜೆವಾಲರನ್ನ ಕರೆಸಿ ಗುದ್ದಲಿ ಪೂಜೆ ಕೂಡ ಮಾಡಿಸಿದ್ದಾರೆ. ಯಾರು ಸಿಎಂ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅಭಿವೃದ್ಧಿ ಕೆಲಸ ಆಗದಿದ್ದಕ್ಕೆ ಜನ ಛೀಮಾರಿ ಹಾಕ್ತಿದ್ದಾರೆ. ಸರ್ಕಾರದ ವಿರುದ್ಧ ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿರುವುದು ಈ ಸಂದರ್ಭದಲ್ಲಿ. ಡಿಕೆಶಿ ಹೇಳಿಕೆಗೆ ವಿಜಯೇಂದ್ರ ಟಾಂಗ್ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಪ್ರಯತ್ನನೂ ಮಾಡ್ತಿದ್ದಾರೆ, ಪ್ರಾರ್ಥನೆಯನ್ನು ಕೂಡ ಮಾಡ್ತಿದ್ದಾರೆ. ಸುರ್ಜೆವಾಲರನ್ನ ಕರೆಸಿ ಗುದ್ದಲಿ ಪೂಜೆ ಕೂಡ ಮಾಡಿಸಿದ್ದಾರೆ.
dk shivakumar ಕೂಡ ಅಲ್ಲಿವರೆಗೂ ಅವ್ರು ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ರು. ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಮಾತಾಡಿದರೆ ಪ್ರಯತ್ನ ವಿಫಲ ಆದ್ರೂ ಕೂಡ ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನುವಂತ.
ಬಹಳ ಜನ ಪ್ರಯತ್ನನೂ ಮಾಡ್ತಾ ಇದ್ದಾರೆ, ಪ್ರಾರ್ಥನೆನೂ ಕೂಡ ಮಾಡ್ತಾ ಇದ್ದಾರೆ. ಸುರ್ಜೇವಾಲ ಅವ್ರನ್ನ ಕರೆಸಿ ಭೂಮಿ ಪೂಜೆ ಗುದ್ಲಿ ಪೂಜೆನೂ ಕೂಡ ಮಾಡ ಹೋಗಿದ್ದಾರೆ ಸುರ್ಜೇವಾಲ ಬಂದು. ಹಾಗಾಗಿ ಏನೇನಾಗುತ್ತೋ ಬರೋದ್ರಿಂದ ಕಾದ್ ನೋಡೋಣ. ನಮಗೆ ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಯಾರು ಮುಂದುವರಿಯೋದಿಲ್ಲ, ಅಥವಾ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಕೊಂಡು ಯಾರು ಬರ್ತಾರೆ, ನಮಗೆ ಅದು ಮುಖ್ಯ ಅಲ್ಲ. ರಾಜ್ಯದ ಜನ ಛೀಮಾರಿ ಆಗ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಛೀಮಾರಿ ಆಗ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ. ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ರೈತರ ಬಗ್ಗೆ ಕಾಳಜಿ ಇಲ್ಲ ಸರ್ಕಾರಕ್ಕೆ. ಬಡವರು ಬಗ್ರಿಗೆ ಒಂದು ಮನೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಂದು ಗಂಗಾ ಕಲ್ಯಾಣ ಯೋಜನೆನೂ ಕೂಡ ಈ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡೋಕ್ ಸಾಧ್ಯ ಆಗ್ತಾ ಇಲ್ಲ. ಮುಖ್ಯಮಂತ್ರಿ ಸರ್ಕಾರ ಯಾರು ಇದ್ರಷ್ಟು ಬಿಟ್ರಷ್ಟು ರಾಜ್ಯದ ಜನರಿಗೆ ಯಾವುದೇ ಒಂದು ಬದಲಾವಣೆ ಅಂತೂ ಕಾಣೋದಕ್ಕೆ ಸಾಧ್ಯ ಇಲ್ಲ.
dk shivakumar ಕೂಡ ಅಲ್ಲಿವರೆಗೂ ಅವ್ರು ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ರು. ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಮಾತಾಡಿದರೆ ಪ್ರಯತ್ನ ವಿಫಲ ಆದ್ರೂ ಕೂಡ ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನುವಂತ.
ಬಹಳ ಜನ ಪ್ರಯತ್ನನೂ ಮಾಡ್ತಾ ಇದ್ದಾರೆ, ಪ್ರಾರ್ಥನೆನೂ ಕೂಡ ಮಾಡ್ತಾ ಇದ್ದಾರೆ. ಸುರ್ಜೇವಾಲ ಅವ್ರನ್ನ ಕರೆಸಿ ಭೂಮಿ ಪೂಜೆ ಗುದ್ಲಿ ಪೂಜೆನೂ ಕೂಡ ಮಾಡ ಹೋಗಿದ್ದಾರೆ ಸುರ್ಜೇವಾಲ ಬಂದು. ಹಾಗಾಗಿ ಏನೇನಾಗುತ್ತೋ ಬರೋದ್ರಿಂದ ಕಾದ್ ನೋಡೋಣ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಸಂಪರ್ಕದಲ್ಲಿದ್ದಾರೆ. ಮಾರುತಿ ಪಾವಗಡ, ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ dk shivakumar ಅವರು ಕೊಟ್ಟಂತ ಹೇಳಿಕೆ ಬಹಳಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರೋದು. ಅವರ ಮಾರ್ಮಿಕ ನುಡಿಯ ಒಳಾರ್ಥ ಏನು ಅಂತ ಮೊದಲಿಗೆ.
ರಾಮ್, ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾನೇ ಪೂರ್ಣಾವಧಿ ಸಿಎಂ ಅಂತ ಹೇಳಿಕೆ ಕೊಟ್ಟ ಬಳಿಕವೂ ಕೂಡ ಬಹಳಷ್ಟು ಡೆವಲಪ್ಮೆಂಟ್, ರಾಜಕೀಯವಾಗಿ ಡೆವಲಪ್ಮೆಂಟ್ ಆಗುವಂತಹ ಮುನ್ಸೂಚನೆಗಳು ಸಿಗುವ ಸಿಗುವ ರೀತಿಯಲ್ಲಿ ಹೇಳಿಕೆಗಳು ಬರ್ತಾ ಇದಾವೆ. ಒಂದು ಕಡೆ ನಿನ್ನೆ dk shivakumar ಅವರ ಬೆಂಬಲಿಗರು ಕೂಡ ಹೇಳಿದ್ರು, ಪಿಕ್ಚರ್ ಅಭಿ ಬಾಕಿ ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರ್ ಅಲ್ಲಿ ಆ ಒಂದು ಕ್ರಾಂತಿ ಹಾಗೆ ಆಗುತ್ತೆ ಅನ್ನುವಂಥದ್ದು, ಅದು ನಿಜವಾಗುತ್ತಾ ಅನ್ನುವಂತ ಒಂದು ರೀತಿಯಲ್ಲಿ ಇವತ್ತಿನ dk shivakumar ಅವರ ಒಂದು ಹೇಳಿಕೆ ಇರುವಂತದ್ದು. ಯಾಕಂತ ಹೇಳಿದ್ರೆ dk shivakumar ಅವರಾಗಿರ್ಲಿ, ಸಿದ್ದರಾಮಯ್ಯ ಅವರಾಗಿರ್ಲಿ, ಅವರಿಬ್ಬರಿಗೆ ಗೊತ್ತಿರೋದು ಇದು ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಆಗಿದೆಯಾ ಇಲ್ವಾ ಅಂತ. ಅವತ್ತು ದೆಹಲಿಗೆ ಇಬ್ಬರನ್ನ ಕರೆಸ್ಕೊಂಡು ಮಾತಾಡಿದಂತ ಒಂದು ಸಂದರ್ಭದಲ್ಲಿ ಕೇವಲ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಇವರನ್ನ ಹೊರತುಪಡಿಸಿದ್ರೆ ಆ ವಿಚಾರ ಗೊತ್ತಿರುವಂತದ್ದು ಕೇವಲ ಸಿದ್ದರಾಮಯ್ಯ ಮತ್ತೆ d k shivakumar ಇವರಿಬ್ಬರಿಗಷ್ಟೇ. ಇವರಿಬ್ಬರಿಂದ ಯಾರಿಗಾದ್ರೂ ಮಾಹಿತಿ ಹೋಗಿದ್ರೆ ಗೊತ್ತಿಲ್ಲ. ಆದ್ರೆ ಇವರು ಈ ಆರು ಜನ ಹೇಳಿದ್ರೆ ಮಾತ್ರ ಅದು ಆ ಸತ್ಯ ಅಂತ ನಾವು ನಂಬೋದು. ಹೀಗಾಗಿ ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಪ್ರಕಾರ ಒಂದು ವೇಳೆ ಅಧಿಕಾರ ಹಂಚಿಕೆ ಆಗಿದ್ರೆ ಬಹುತೇಕ ಸೆಪ್ಟೆಂಬರ್ ತಿಂಗಳಿಗೆ ಸಿದ್ದರಾಮಯ್ಯ ಅವರ ಅವಧಿ ಮುಗಿಯುತ್ತೆ. ಆಗ ಹೊಸ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಆಗುತ್ತೆ. ಸಹಜವಾಗಿ d k shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿರೋದ್ರಿಂದ ಅವರು ಮೊದಲ ಸ್ಥಾನದಲ್ಲಿದ್ದಾರೆ, ನಾನು ಸಿಎಂ ಆಗ್ಬೇಕು ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹೈಕಮಾಂಡ್ ಮುಂದೆ ಆ ಮಾತುಕತೆ ಆಗಿದ್ರೆ d k shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಇದರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಆದ್ರೆ ನಿನ್ನೆ ಮೊನ್ನೆಯಿಂದ ಆಗ್ತಿರುವಂತಹ ಒಂದು ಬೆಳವಣಿಗೆ ನೋಡಿದ್ರೆ ಬಹುತೇಕ d k shivakumar ಅವರು ಕೂಡ ಸೈಲೆಂಟ್ ಆಗಿಲ್ಲ. d k shivakumar ಯಾವ ರೀತಿಯಾಗಿ ಮಾರ್ಮಿಕವಾಗಿ ಮಾತಾಡ್ಬೇಕು, ಯಾವ ರೀತಿಯಾಗಿ ಆ ತಮ್ಮ ಆಪ್ತರ ಜೊತೆ ಮಾತನಾಡಿಸ್ಬೇಕು, ಯಾವ ರೀತಿಯಾಗಿ ಹಿರಿಯ ಮುಖಂಡರುಗಳನ್ನ ಕರೆಸ್ಕೊಂಡು ಏನು ಸಂದೇಶ ರವಾನೆ ಮಾಡ್ಬೇಕು, ಆ ಸಂದೇಶವನ್ನ ರವಾನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಮನಗರ ಶಾಸಕರಾಗಿರುವಂತಹ ಇಕ್ಬಾಲ್ ಹುಸೇನ್ ಮಾತನಾಡಿದ್ದು ಕೇವಲ ಅವರ ಒಂದು ವೈಯಕ್ತಿಕ ಹೇಳಿಕೆ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಇತ್ತ ಸಿದ್ದರಾಮಯ್ಯ ಅವರ ಪರವಾಗಿ ಯಾರಾದ್ರೂ ಅವರ ಬೆಂಬಲಿಗರು ಮಾತಾಡಿದ್ರೆ ಅದು ಕೇವಲ ಅವರ ವೈಯಕ್ತಿಕ ಹೇಳಿಕೆ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ, ಅದು ಸಿದ್ದರಾಮಯ್ಯ ಅವರ ಆ ಹೇಳದಂತೆ ಆಗುತ್ತೆ. ಇಲ್ಲೂ ಕೂಡ ರಾಮನಗರ ಶಾಸಕರಾಗಿರುವಂತಹ ಇಕ್ಬಾಲ್ ಹುಸೇನ್ ಅವರು ಹೇಳಿಕೆ d k shivakumar ಅವರ ಹೇಳಿಕೆ ಅಂತ ನಾವು ಅರ್ಥೈಸ್ಬೇಕಾಗುತ್ತೆ ಹೊರತು ಅದು ಕೇವಲ ರಾಮನಗರ ಶಾಸಕನ ಹೇಳಿಕೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ d k shivakumar ಅವರು ಪದೇ ಪದೇ ಹೇಳ್ತಾ ಇದ್ರು, ನನಗೆ ಈ ಅವಧಿಯಲ್ಲಿ ಅವಕಾಶ ಬೇಕೇ ಬೇಕು ಅನ್ನುವಂಥದ್ದು. ಹಿಂದೆ ಹಲವು ಬಾರಿ ಕಾಂಗ್ರೆಸ್ ಹೈಕಮಾಂಡ್ ಭೇಟಿಗೆ ಹೋದಾಗ್ಲೂ ಕೂಡ ಎಲ್ಲಾ ಸರ್ಕಲ್ಸ್ ಕೂಡ ಆಗಿದೆ. ಹೀಗಾಗಿ ಸಿದ್ದರಾಮಯ್ಯ ಅವರು ನಾನು ಪೂರ್ಣಾವಧಿ ಸಿಎಂ ಅಂತ ಹೇಳಿದ ತಕ್ಷಣ d k shivakumar ಅವರು ಸುಮ್ನೆ ಇರೋದಿಲ್ಲ. ಅದೇ ರೀತಿ ಬೇರೆ ಬೇರೆ ಆಕಾಂಕ್ಷಿಗಳು ಯಾರೆಲ್ಲ ಇದ್ದಾರೆ ಅವರು ಕೂಡ ಸುಮ್ನೆ ಇರೋದಿಲ್ಲ. ಐದು ವರ್ಷ ಈ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಯಶಸ್ವಿಯಾಗಿ ಮುಂದುವರಿಸಿದ್ರು ಅಷ್ಟು ಸುಲಭವಾಗಿ ಈ ಅವಧಿ ಪೂರ್ಣ ಪೂರ್ಣ ಮಾಡೋದಕ್ಕೆ ಆಕಾಂಕ್ಷಿಗಳಾಗಿರುವಂತವ್ರು ಅಷ್ಟು ಸುಲಭವಾಗಿ ಬಿಡೋ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಹೀಗಾಗಿ ಇವತ್ತು d k shivakumar ಅವರು ಮೈಸೂರಲ್ಲಿ ಚಾಮುಂಡೇಶ್ವರಿಯ ದರ್ಶನ ಆದ ಬಳಿಕ ಮಾರ್ಮಿಕವಾಗಿ ಹೇಳಿರುವಂತದ್ದು ಬಹಳಷ್ಟು ಸರ್ಕಸ್ ಅನ್ನ d k shivakumar ಅವರು ಸಹಜವಾಗಿ ಒಂದು ವರ್ಷದಿಂದಲೂ ಕೂಡ ಮಾಡ್ತಾಳೆ ಬಂದಿದ್ದಾರೆ, ನನಗೆ ಈ ಅವಧಿಯಲ್ಲಿ ಅವಕಾಶಗಳು ಬೇಕು ಬೇಕು ಅಂತ. ಈಗ ಈ ಹಿನ್ನೆಲೆಯಲ್ಲಿ ಇವೆಲ್ಲವನ್ನೂ ನೋಡಿದಾಗ ರಾಜಕಾರಣದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ಯಡಿಯೂರಪ್ಪ ಅವರನ್ನ ಬದಲಾವಣೆ ಮಾಡಿದಂತ ಸಂದರ್ಭದಲ್ಲಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗ್ತಾರಂತ ಯಾರು ಕೂಡ ಚರ್ಚೆ, ಯಾರು ಕೂಡ ಊಹೆನೂ ಮಾಡಿರ್ಲಿಲ್ಲ. ಬೊಮ್ಮಾಯಿ ಅವರ ಹೆಸರು ಅಷ್ಟು ದೊಡ್ಡ ಮಟ್ಟದಲ್ಲಿ ಅವತ್ತು ಚರ್ಚೆ ಆಗಿರ್ಲಿಲ್ಲ, ಬೇರೆ ಬೇರೆ ಹೆಸರುಗಳೆಲ್ಲ ಬಂದ್ಬಿಟ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಬೊಮ್ಮಾಯಿ ಅವ್ರಿಗೆ ಆ ಒಂದು ಲಕ್ ಒಲಿತು. ಅದಕ್ಕೂ ಮೊದಲು ನಾವು ನೋಡಿದಾಗ ಈ ಹಿಂದೆ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ ನೋಡ್ಬೋದು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ ನೋಡ್ಬೋದು. ಹೀಗಾಗಿ ಆ ರಾಜಕೀಯ ಬೆಳವಣಿಗೆ ಯಾವಾಗ್ಲೂ ಕೂಡ ಆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಆ ಹೈಕಮಾಂಡ್ಗಳು ನಿರ್ಧಾರ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿರ್ತವೆ. ಆದ್ರೆ ಈ ಬಾರಿ d k shivakumar ಅವ್ರಿಗೆ ಆ ಒಂದು ಚಾನ್ಸ್ ಜಾಸ್ತಿ ಇದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ದೆ ಆದ್ರೆ d k shivakumar ಅವರು ಹಾಗೆ ಆಗ್ತಾರಂತ d k shivakumar ಅವರು ಸಹಜವಾಗಿ ಆ ಹಿರಿಯ ನಾಯಕರು ಕೂಡ ಸಪೋರ್ಟ್ ಮಾಡ್ಬೋದು, ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಪೋರ್ಟ್ ಮಾಡ್ಬೋದು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಎಲ್ಲಾ ಬೆಳವಣಿಗೆಗಳು ಕೂಡ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಣದವರು ಪೂರ್ಣಾವಧಿ ಸಿಎಂ ಸಿದ್ದರಾಮಯ್ಯ ಅವರು ಅಂತ ಹೇಳಿದ್ರು, ಮತ್ತೊಂದ್ ಕಡೆ dk shivakumar ಅವರು ನಾನು ಎಲ್ಲಾ ರೀತಿಯಿಂದಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನುವಂಥದ್ದನ್ನ ಮಾರ್ಮಿಕವಾಗಿ ಹೇಳ್ತಿರೋದ್ರಿಂದ ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರ್ ಇಲ್ಲವೇ ಜನವರಿ ಇಲ್ಲ ಇನ್ನೊಂದು ಆರೇಳು ತಿಂಗಳು ತಡವಾಗ್ಬೋದು. ಒಟ್ಟಾರೆ ಒಂದು ರಾಜಕೀಯ ಬೆಳವಣಿಗೆ ಅಂತೂ ಹಾಗೆ ಆಗುತ್ತೆ. ಆ ರಾಜಕೀಯ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯ ಅವರು ಉಳ್ಕೊಳ್ತಾರ, ಇಲ್ಲವೇ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಆ ಸ್ಥಾನವನ್ನ dk shivakumar ಅವರು ಪಡ್ಕೊಳ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಹೀಗಾಗಿ ಉಭಯ ನಾಯಕರು ಕೂಡ ಒಬ್ಬರು ಉಳಿಸ್ಕೊಳ್ಳುವಂತ ಒಂದು ಪ್ರಯತ್ನ, ಆ ಸ್ಥಾನವನ್ನ ಉಳಿಸ್ಕೊಳ್ಳುವಂತ ಒಂದು ಪ್ರಯತ್ನ ಒಬ್ಬರು ಮಾಡ್ತಿದ್ರೆ ಮತ್ತೊಬ್ಬರು ಆ ಸ್ಥಾನವನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ಬೇಕೋ ಆ ಎಲ್ಲಾ ಪ್ರಯತ್ನಗಳನ್ನು ಕೂಡ dk shivakumar ಅವರು ಮಾಡ್ತಾ ಇದ್ದಾರೆ. ರಾಮ್.
ಮಾರುತಿ ಪಾವಗಡ, ಅಷ್ಟು ಸುಲಭನ ಅನ್ನೋ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡುತ್ತೆ. ಏನೇ ಪ್ರಾರ್ಥನೆ ಮಾಡ್ಕೊಂಡ್ರು, ಏನೇ ಪ್ರಯತ್ನ ಮಾಡಿದ್ರು ಕೂಡ ಅಷ್ಟು ಸುಲಭನ ಮುಖ್ಯಮಂತ್ರಿ ಆಗೋದು, ಅದು ಕೂಡ ಸಿದ್ದರಾಮಯ್ಯನವರಂತ ಘಟಾನುಘಟಿ ನಾಯಕರನ್ನ ಕೆಳಗಿಳಿಸಿ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಎತ್ತ ವಿಪಕ್ಷ ಬಿಜೆಪಿ ನಾಯಕರು ಸದಾನಂದ ಸದಾನಂದ ಗೌಡರು ಜೊತೆಗೆ ವಿಜಯೇಂದ್ರ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಅಂದ್ರೆ ಯಾವುದೇ ಕಾರಣಕ್ಕೂ ಅವರ ಪ್ರಯತ್ನ ಫಲಿಸಲ್ಲ, ಜೊತೆಗೆ ಪ್ರಯತ್ನ ಜೊತೆಗೆ ಪ್ರಾರ್ಥನೆ ಮಾಡ್ತಿದ್ದವರು ಬಹಳಷ್ಟು ಜನ ಇದ್ದಾರೆ, ಸೊ ಅವರು ಕೂಡ ಎಂಟ್ರಿ ಆಗ್ತಾರೆ ಇದಕ್ಕೆ ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಇಲ್ಲ, ವಿಜಯೇಂದ್ರ ಹೇಳಿಕೆಯನ್ನ ನಾವು ನೋಡಿದ್ರೆ ಬಹಳ ಮೊನ್ನೆ ಸುರ್ಜೇವಾಲಾ ಬಂದಾಗ ಬಹಳಷ್ಟು ಜನರು ಗುದ್ಲಿ ಪೂಜೆ ಮಾಡಿದಾರೆ ಅಂತ ಹೇಳಿದ್ರೆ, ಅಂದ್ರೆ dk shivakumar ಒಬ್ರೇ ಅಲ್ಲ, ಹಲವು ನಾಯಕರು ಕಾಂಗ್ರೆಸ್ ಅಲ್ಲಿ ಆಕಾಂಕ್ಷಿಗಳಾಗಿದಾರಂತ, ಅದು ನಿಜಾನೂ ಕೂಡ. ಆ dk shivakumar ಒಬ್ರೇ ಅಲ್ಲ, ಹಲವರು ಅವಕಾಶ ಸಿಕ್ಕಿದ್ರೆ ನಮಗೂ ಬೇಕು ಅಂತ. dk shivakumar ಅವ್ರ ಜೊತೆಗೆ ಆ ಪರಮೇಶ್ವರ್ ಅವರು ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ, ಎಚ್ ಕೆ ಪಾಟೀಲ್ ಅವರು ಇದ್ದಾರೆ, ಸಾಲುಗಟ್ಟಿ ನಿಂತಿದ್ದಾರೆ. ಆ ಅವಕಾಶ ಸಿಕ್ಕಿದ್ದಾದ್ರೆ ನಾವು ಕೂಡ ನಿಭಾಯಿಸ್ಬೇಕು. ಆ ಸ್ಥಾನ ಯಾರಿಗ್ ಬೇಡ ಹೇಳಿ, ಎಲ್ಲರಿಗೂ ಬೇಕು ಆ ಸ್ಥಾನ. ಆದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಬೆಂಬಲ ಯಾರಿಗ್ ಸಿಗುತ್ತೆ? ಒಂದು ವೇಳೆ ಇದೆಲ್ಲ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದಾಗ ನಾನು ಹೇಳ್ತಾ ಇರುವಂತದ್ದು, ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಮೊದಲನೇದಾಗಿ ಕ್ಲೇಮ್ ಮಾಡೋದು dk shivakumar, ನನ್ಗೆ ಬೇಕೇ ಬೇಕು ಅಂತ. ಆದ್ರೆ dk shivakumar ಅವ್ರಿಗೂ ಒಬ್ಬರು ಅಡ್ಡೆ ಹಾಕ್ಬೋದು, ಯಾರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಪಕ್ಷಕ್ಕೆ ನಾನು ಇಷ್ಟು ವರ್ಷಗಳ ಕಾಲ ಸೇವೆ ಮಾಡಿದ್ದೀನಿ, ನನಗೂ ಒಂದು ಅವಕಾಶ ಬೇಕು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದ್ ಕಡೆ ದಲಿತ ಮುಖಂಡರುಗಳಿಂದ ನಮ್ಮ ಸಮುದಾಯಕ್ಕೆ ಅವಕಾಶವೇ ಸಿಗ್ಲಿಲ್ಲ ಅನ್ನುವಂತ ಒಂದು ಕೂಗು ಮತ್ತೆ ಕೊರಗು ಮೊದಲಿಂದಲೂ ಕೂಡ ಇದೆ. ಅದು ಫಲಿಸಿದ್ದೆ ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗ್ಬೋದು. ಆ ಕೆಪಿಸಿಸಿ ಅಧ್ಯಕ್ಷ dk shivakumar ಅವ್ರಿಗಿಂತಲೂ ಕೂಡ ಹೆಚ್ಚು ಆ ಅಧಿಕಾರ ಇರುವಂತದ್ದು ಈಗ ಕೇಳೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಆ ಕೇಳೋದಕ್ಕೆ, ಗಟ್ಟಿಯಾಗಿ ಕೇಳೋದಕ್ಕೆ ಅಧಿಕಾರ ಇರುವುದು ಮಲ್ಲಿಕಾರ್ಜುನ್ ಖರ್ಗೆಗೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಹೊರತುಪಡಿಸಿದ್ರೆ ಅದರ ಹೆಚ್ಚು ಶಕ್ತಿ ಇರುವಂತದ್ದು, ಹೆಚ್ಚು ಗಟ್ಟಿಯಾಗಿ ಆ ಟೇಬಲ್ ಗುದ್ದಿ ಕೇಳುವಂತಹ ಶಕ್ತಿ ಇರುವಂತದ್ದು dk shivakumar ಅವ್ರಿಗೆ. ಯಾಕಂತ ಹೇಳಿದ್ರೆ ಅವರ ನೇತೃತ್ವದಲ್ಲಿ ಹೋಗಿ ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದಿರೋದ್ರಿಂದ ಸಿದ್ದರಾಮಯ್ಯ ಅವರನ್ನ ನೀವು ಕೆಳಗಿಳಿಸಿ ಅದ್ ಆದ್ರೆ ನನಗೆ ಅವಕಾಶ ಕೊಡಿ ಅನ್ನುವಂತಹದ್ದನ್ನ ಕೇಳೋದಕ್ಕೆ dk shivakumar ಅವ್ರಿಗೆ ಅಧಿಕಾರ ಇದೆ. ಹೀಗಾಗಿ dk shivakumar ಅವರು ಯಾವಾಗ ಯಾವಾಗ ಅವಕಾಶ ಸಿಗುತ್ತೋ ಆ ಅವಕಾಶಗಳನ್ನ ಬಳಸ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ತಮ್ಮ ಒಂದು ಪ್ರತಿಪಾದನೆಯನ್ನ, ತಮ್ಮ ಒಂದು ಪ್ರಶ್ನೆಯನ್ನ ಇಡ್ತಲೇ ಬಂದಿದ್ದಾರೆ. ಆದ್ರೆ ಅದಕ್ಕೆ ಸೂಕ್ತ ಕಾಲ ಬರ್ಲಿ ಅನ್ನುವಂತ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡ್ತಿದೆ. ಒಂದು ವೇಳೆ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಆ ರೀತಿಯಾದಂತ ಒಂದು ಬೆಳವಣಿಗೆಗಳು ಆಗಿದ್ದೆ ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, dk shivakumar ಆಗಿರ್ಬೋದು, ಆರ್ ಎಸ್ ಅಲ್ಲಿರುವಂತಹ ಹಲವು ನಾಯಕರುಗಳು ಅದನ್ನ ಮಾಡೇ ಮಾಡ್ತಾರೆ. ನೀವ್ ಹೇಳದಂತೆ ಅಷ್ಟು ಸುಲಭ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋದು ಕೆಳಗಿಳಿಸೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅಷ್ಟು ಸುಲಭ ಇಲ್ಲ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳು ಬರ್ತಾ ಇದಾವೆ.
Okay
ಕರ್ನಾಟಕದಲ್ಲಿನ ರಾಜಕೀಯ ಪಲ್ಲಟಗಳು ಬೇರೆ ರಾಜ್ಯಗಳ ಚುನಾವಣೆ ಮೇಲೆ ಯಾವ ರೀತಿಯಾಗಿ ಎಫೆಕ್ಟ್ ಆಗ್ಬೋದು ಅನ್ನುವಂತ ಒಂದು ಯೋಚನೆ ಕಾಂಗ್ರೆಸ್ ಹೈಕಮಾಂಡ್ ಇದ್ದೇ ಇರುತ್ತೆ. ಮುಂದೆ ಆ ಎರಡ್ ಸಾವಿರದ ಇಪ್ಪತ್ತೈದು ಆ ಮಾರ್ಚ್ ಏಪ್ರಿಲ್ ವರೆಗೂ ಕೂಡ ಹಲವು ರಾಜ್ಯಗಳ ಚುನಾವಣೆಗಳು ಬರ್ತಾ ಇದಾವೆ. ಅದು ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಪಶ್ಚಿಮ ಬಂಗಾಳ ಆಗಿರ್ಬೋದು, ಈ ರೀತಿಯಾಗಿ ಸಾಲು ಸಾಲು ಚುನಾವಣೆಗಳು ಬರ್ತದೆ. ಈ ನಡುವೆ ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಸಿದ್ದರಾಮಯ್ಯ ಮತ್ತೆ dk shivakumar ಅವರು ಬಂದಿದ್ದಾರೆ. ಅದು ಬೆಂಗಳೂರಿಂದ ಹಿಡಿದು, ಅಂದ್ರೆ ಬೆಂಗಳೂರು ಈಗ ಬಿಬಿಎಂಪಿ ಇಷ್ಟು ದಿನ, ಇನ್ ಮುಂದೆ ಗ್ರೇಟರ್ ಬೆಂಗಳೂರು ಆಗುತ್ತೆ. ಅದರ ಜೊತೆ ಜೊತೆಗೇನೆ ತಾಲೂಕ್ ಪಂಚಾಯತ್ ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದಾವೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರ್ತಾ ಇದಾವೆ. ಇವೆಲ್ಲವೂ ಕೂಡ ಸಾಲು ಸಾಲು ಚುನಾವಣೆಗಳಿರೋದ್ರಿಂದ ಯಾವುದೇ ಒಂದು ನಾಯಕತ್ವವನ್ನ ಬದಲಾವಣೆ ಮಾಡುವಂತ ಒಂದು ಸಂದರ್ಭದಲ್ಲಿ ಒಂದು ವೇಳೆ ಈ ಕ್ಷಣದಲ್ಲಿ ನಾವು ನಾಯಕತ್ವ ಬದಲಾವಣೆ, ಸರ್ಕಾರದ ನಾಯಕತ್ವ ಬದಲಾವಣೆ ಮಾಡಿದ್ದಾದ್ರೆ ಅದು ಪಕ್ಷದ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ, ಇದನ್ನ ಸಹಜವಾಗಿ ಯಾವುದೇ ಹೈಕಮಾಂಡ್ ಆ ಒಂದು ರೀತಿ ಯೋಚನೆ ಮಾಡೇ ಮಾಡುತ್ತೆ. ಇದು ಬಹಳ ಮುಖ್ಯವೂ ಕೂಡ. ಹಾಗಾಗಿ ಆ ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದ್ದಾದ್ರೆ ಸಿದ್ದರಾಮಯ್ಯ ಅವರನ್ನ ಅಷ್ಟು ಸುಲಭವಾಗಿ ಕೆಳಗಿಳಿಸೋದಕ್ಕೆ ಆಗೋದಿಲ್ಲ. ಆದ್ರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದ್ದೆ ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ದೃಷ್ಟಿಯಿಂದ ನಾವು ಯೋಚನೆ ಮಾಡಿದ್ದೆ ಆದ್ರೆ ಹಳೆ ಮೈಸೂರು ಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಒಕ್ಕಲಿಗ ಸಮುದಾಯ ಎಂದೂ ಇಲ್ಲದೆ ಇರುವಂತಹ ಒಂದು ರೀತಿಯಲ್ಲಿ ಈ ಬಾರಿ ಕಾಂಗ್ರೆಸ್ ಕೈ ಹಿಡಿತು. ಹೀಗಾಗಿ ಆ ಹೇಳಿಕೆಗೆ ಬದ್ಧವಾಗಿ ಇರೋದೇ ಆದ್ರೆ ಅದನ್ನ ನೀವು ಈಡೇರಿಸಲೇಬೇಕಾಗಿ ಬೇಕು ಅನ್ನುವಂತ ಒಂದು ಒತ್ತಡ dk shivakumar ಮಾಡಿದ್ದೆ ಆದ್ರೆ dk shivakumar ಅವ್ರಿಗೆ ಜಾಕ್ಪಟ್ ಹೊಡಿಲೂಬಹುದು. ಹೀಗಾಗಿ ಎಲ್ಲಾ ಬೆಳವಣಿಗೆಗಳು ಕೂಡ ಅವತ್ತಿನ ಪರಿಸ್ಥಿತಿ, ಅವತ್ತಿನ ರಾಜಕೀಯ ಬೆಳವಣಿಗೆಗಳನ್ನ ಆಧರಿಸೇ ಇರುತ್ತೆ ಹೊರತು ಇವತ್ತೇ ನಾವೇನು ಕೂಡ ಹೇಳೋದಕ್ಕೆ ಆಗೋದಿಲ್ಲ.
okay.
ಅವತ್ತಿನವರೆಗೂ ಕೂಡ ಒಂದು ಕಡೆ ಸಿದ್ದರಾಮಯ್ಯ ಅವರ ಆಸ್ಥಾನವನ್ನು ಉಳಿಸ್ಕೊಳ್ಳುವಂತ ಒಂದು ಪ್ರಯತ್ನ, ಮತ್ತೊಂದು ಕಡೆ dk shivakumar ಸೇರಿದಂತೆ ಹಲವರು ಯಾರು ಆ ರೇಸಲ್ಲಿ.